ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. Welcome back to my channel Learner's Academy Karnataka. ಈ ವಿಡಿಯೋದಲ್ಲಿ ನಾವು ಕೆಸೆಟ್ 2025ಕ್ಕೆ ಸಂಬಂಧಪಟ್ಟ ಹಾಗೆ ಡಾಕ್ಯುಮೆಂಟ್ ವೆರಿಫಿಕೇಶನ್ ಪ್ರೋಸೆಸ್, ಅಂದರೆ ದಾಖಲಾತಿಗಳ ಪರಿಶೀಲನೆ ಹೇಗಿರುತ್ತೆ ಎಂಬುದಾಗಿ ನೋಡ್ತಾ ಹೋಗೋಣ. ನಾನು ಸಹ ಕಳೆದ ವರ್ಷ, ಅಂದರೆ ಕೆಸೆಟ್ 2024ರಲ್ಲಿ ಎಲಿಜಿಬಲ್ ಆಗಿ ಡಾಕ್ಯುಮೆಂಟ್ ವೆರಿಫಿಕೇಶನ್ ಪ್ರೋಸೆಸ್ ಅನ್ನು ಅಟೆಂಡ್ ಆಗಿದ್ದೆ. ಆ ಆಧಾರದ ಮೇಲೆ ನಿಮಗೂ ಕೆಲವೊಂದು ಮಾಹಿತಿಗಳನ್ನು ಈ ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೀನಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ. ಇನ್ನು ಯಾವುದಾದ್ರೂ ವಿಷಯದ ಬಗ್ಗೆ ವಿಡಿಯೋ ಬೇಕಾದಲ್ಲಿ ಕಮೆಂಟ್ ಮಾಡಿ. ನಮ್ಮಲ್ಲಿ ಅನೇಕರಿಗೆ ಗೊಂದಲ ಇರಬಹುದು, ಕೆಸೆಟ್ ಡಾಕ್ಯುಮೆಂಟ್ ವೆರಿಫಿಕೇಶನ್ ಹೇಗಾಗುತ್ತೆ, ಕೆಸೆಟ್ ಡಾಕ್ಯುಮೆಂಟ್ ವೆರಿಫಿಕೇಶನ್ ಎಲ್ಲಿ ಆಗುತ್ತೆ ಮತ್ತು ಅದಕ್ಕೆ ಬೇಕಾಗುವಂತಹ ದಾಖಲಾತಿಗಳು ಏನು ಏನು ಎಂಬುದಾಗಿ. ಈ ವಿಡಿಯೋದಲ್ಲಿ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರವನ್ನು ನೋಡ್ತಾ ಹೋಗೋಣ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈಗಾಗಲೇ ಕೆಇಎ ವತಿಯಿಂದ ಅಂಕಗಳ ಪಟ್ಟಿ ಹಾಗೂ ತಾತ್ಕಾಲಿಕ ಫಲಿತಾಂಶವನ್ನು ಬಿಡುಗಡೆ ಮಾಡಿದ್ದಾರೆ. ಇನ್ನು ಮುಂದಿನದಾಗಿ ಫೈನಲ್ ಫಲಿತಾಂಶವನ್ನು ಬಿಡುಗಡೆ ಮಾಡ್ತಾರೆ. ಆಲ್ಮೋಸ್ಟ್ ತಾತ್ಕಾಲಿಕ ಫಲಿತಾಂಶಕ್ಕೆ ಈಕ್ವಲ್ ಆಗಿಯೇ ಇರುತ್ತದು. ಅದಾದ ಮೇಲೆ ಇಂಪಾರ್ಟೆಂಟ್ ಆಗಿ ಕಟ್ ಆಫ್ ಏನು ಎಂಬುದಾಗಿ ಬಿಡಬೇಕು ಹಾಗೂ ರ್ಯಾಂಕ್ ಲಿಸ್ಟ್ ಅನ್ನ ಬಿಡಬೇಕು ಸ್ನೇಹಿತರೆ. ಇದೆರಡೂ ಆದ್ಮೇಲೆ ನೆಕ್ಸ್ಟ್ ಇಂಪಾರ್ಟೆಂಟ್ ಪ್ರೊಸೆಸ್ ಏನಪ್ಪಾ ಅಂದ್ರೆ ಅದೇ ಡಾಕ್ಯುಮೆಂಟ್ ವೆರಿಫಿಕೇಶನ್, ಅಂದರೆ ದಾಖಲಾತಿಗಳ ಪರಿಶೀಲನೆ. ಮೊದಲನೇದಾಗಿ ಕೆಸೆಟ್ ಡಾಕ್ಯುಮೆಂಟ್ ವೆರಿಫಿಕೇಶನ್ ಹೇಗೆ ನಡೆಯುತ್ತೆ ಎಂಬುದಾಗಿ ನೋಡೋಣ ಸ್ನೇಹಿತರೆ. ನಮ್ಮಲ್ಲಿ ಅನೇಕರಿಗೆ ಗೊಂದಲ ಇರಬಹುದು, ಎಲ್ಲಾ ವಿಷಯಗಳಿಗೆ ಒಂದೇ ದಿನ ಡಾಕ್ಯುಮೆಂಟ್ ವೆರಿಫಿಕೇಶನ್ ನಡೆಯುತ್ತಾ ಹೇಗೆ ಎಂಬುದಾಗಿ. ನೀವಿಲ್ಲಿ ಅಬ್ಸರ್ವ್ ಮಾಡಬಹುದು, ನಾನಿಲ್ಲಿ ನಿಮಗೆ ತೋರಿಸ್ತಿರೋ ಈ ಇಮೇಜ್ ಕೆಸೆಟ್ 2024ರ ಡಾಕ್ಯುಮೆಂಟ್ ವೆರಿಫಿಕೇಶನ್ ಒಂದು ಶೆಡ್ಯೂಲ್ ಸ್ನೇಹಿತರೆ. ನೀವು ಇಲ್ಲಿ ಕರೆಕ್ಟಾಗಿ ಅಬ್ಸರ್ವ್ ಮಾಡ್ತಾ ಹೋದ್ರೆ ಒಂದೊಂದು ವಿಷಯಗಳಿಗೆ ಒಂದೊಂದು ದಿನ ಎಂಬುದಾಗಿ ಅಲೋಟ್ ಮಾಡಿದ್ದಾರೆ ಸ್ನೇಹಿತರೆ. ನೀವು ನೋಡಬಹುದು, ದಿನಾಂಕ 13ರಂದು ಮೂರು ಸೆಷನ್ ಮಾಡ್ಕೊಂಡಿದ್ದಾರೆ ಸ್ನೇಹಿತರೆ. First session, second session and third session ಎಂಬುದಾಗಿ. ಅಬ್ಸರ್ವ್ ಮಾಡ್ತಾ ಹೋದ್ರೆ 13ನೇ ತಾರೀಕು ಫಸ್ಟ್ ಸೆಷನ್ ಅಲ್ಲಿ ಸ್ನೇಹಿತರೆ ಕನ್ನಡಕ್ಕೆ ಅಲೋಟ್ ಮಾಡಿದ್ರೆ, ಕನ್ನಡ ಸಬ್ಜೆಕ್ಟ್ ಅಲ್ಲಿ ಯಾರ್ಯಾರು ಎಲಿಜಿಬಲ್ ಆಗಿದ್ರು ಅವರಿಗೆ 13ನೇ ತಾರೀಕು ಅಲೋ ಮಾಡಿದ್ದಾರೆ ಸ್ನೇಹಿತರೆ. ನೋಡ್ಬೋದು ಇಲ್ಲಿ ಸೀರಿಯಲ್ ನಂಬರ್ 1ರಿಂದ ಸೀರಿಯಲ್ ನಂಬರ್ 512 ವರೆಗೂ ಎಂಬುದಾಗಿ. ನಿಮಗೆ ಡೌಟ್ ಬರ್ಬೋದು, ಸೀರಿಯಲ್ ನಂಬರ್ ಎಂದ್ರೆ ಏನು ಎಂಬುದಾಗಿ. ಈಗ ರ್ಯಾಂಕ್ ಲಿಸ್ಟ್ ಅವರು ಬಿಡುಗಡೆ ಮಾಡಿದ್ಮೇಲೆ ಅದರಲ್ಲಿ ಸೀರಿಯಲ್ ನಂಬರ್ಗಳು ಬಿಡ್ತಾರೆ ಸ್ನೇಹಿತರೆ. Serial number 1, serial number 2, so on ಎಂಬುದಾಗಿ. ಆ ಸೀರಿಯಲ್ ನಂಬರ್ ಪ್ರಕಾರವೇ ನಮಗೆ ಅಲ್ಲಿ ಕರೆಯೋದು. ಸೀರಿಯಲ್ ನಂಬರ್ 1ರಿಂದ ಸೀರಿಯಲ್ ನಂಬರ್ 512ವರೆಗೂ ಕನ್ನಡ ಅವರು ಮಾರ್ನಿಂಗ್ ಸೆಷನ್ ಅಲ್ಲಿ ಸ್ನೇಹಿತರೆ ಅಟೆಂಡ್ ಆಗಬೇಕು. ಟೈಮ್ ಬಂದ್ಬಿಟ್ಟು 9ರಿಂದ 10. ಎರಡನೇ ಸೆಷನ್ ಅಲ್ಲಿ ಸೋಷಿಯಾಲಜಿ ಅವರಿಗೆ ಕೊಟ್ಟಿದ್ದಾರೆ, ಸೀರಿಯಲ್ ನಂಬರ್ 1ರಿಂದ ಸೀರಿಯಲ್ ನಂಬರ್ 221.
ಮೂರನೇ ಸೆಷನ್ನಲ್ಲಿ ಫಿಸಿಕಲ್ ಸೈನ್ಸ್ ಆ್ಯಂಡ್ ಮ್ಯಾನೇಜ್ಮೆಂಟ್ ಅವರಿಗೆ ಕೊಟ್ಟಿದ್ದಾರೆ. ನೀವು ನೋಡ್ಬೋದು, ಸೀರಿಯಲ್ ನಂಬರ್ 1ರಿಂದ 199, ಸೀರಿಯಲ್ ನಂಬರ್ 1ರಿಂದ 145 ಎಂಬುದಾಗಿ. ಇದೇ ಪ್ರಕಾರವಾಗಿ ಪ್ರತಿಯೊಂದು ದಿನಾಂಕದಂದು, ಹಾಗೆ ಪ್ರತಿಯೊಂದು ದಿನಾಂಕದಂದು ಒಂದೊಂದು ದಿನಾಂಕದಂದು ಒಂದೊಂದು ಸಬ್ಜೆಕ್ಟ್ಗೆ ಅವರು ಅಲೋ ಮಾಡ್ತಾ ಹೋಗಿದ್ದಾರೆ. ನೀವು ನೋಡ್ಬೋದು, ಎರಡನೇ ದಿನಕ್ಕೆ first session, second session, third session ಎಂಬುದಾಗಿ. ಸೆಷನ್ದು ಟೈಮಿಂಗ್ಸ್ ಚೇಂಜ್ ಆಗಿದೆ ಸ್ನೇಹಿತರೆ. ಆಲ್ಮೋಸ್ಟ್ ಇದೇ ಪ್ರಕಾರ ಇರುತ್ತೆ. ಎಲ್ಲ ವಿಷಯಗಳಿಗೂ ಕೌನ್ಸಿಲಿಂಗ್ ಇದೇ ಪ್ರಕಾರ ನಡೆಯೋದು. ಒಂದೊಂದು ದಿನಾಂಕದಂದು ಒಂದೊಂದು ಸಬ್ಜೆಕ್ಟ್ ಅವರಿಗೆ ಅಲೌಟ್ ಮಾಡಿರ್ತಾರೆ. ಅದರಲ್ಲೂ ಮೇನ್ ಆಗಿ ಸೀರಿಯಲ್ ನಂಬರ್ ಕೊಟ್ಟಿರ್ತಾರೆ. ಮಾರ್ನಿಂಗ್ ಸೆಷನ್ ಇವರು, ಆಫ್ಟರ್ನೂನ್ ಸೆಕ್ಷನ್ ಇವರು, ಈವ್ನಿಂಗ್ ಸೆಷನ್ ಇವರು ಎಂಬುದಾಗಿ. ಅದೇ ಆ ಪ್ರಕಾರವಾಗಿ ನೀವು ಹೋದರೆ ನಿಮ್ಮ ಡಾಕ್ಯುಮೆಂಟ್ ವೆರಿಫಿಕೇಶನ್ ಆಗುತ್ತೆ ಸ್ನೇಹಿತರೆ. ಎರಡನೇದಾಗಿ ಡಾಕ್ಯುಮೆಂಟ್ ವೆರಿಫಿಕೇಶನ್ಗೆ ಯಾವ ಯಾವ ದಾಖಲಾತಿಗಳು ಬೇಕಾಗಿರುತ್ತೆ ಎಂಬುದಾಗಿ ನಾವು ನೋಡೋಣ ಸ್ನೇಹಿತರೆ. ನೀವು ಇಲ್ಲಿ ನೋಡಬಹುದು, ಪರೀಕ್ಷೆಯ ಪ್ರವೇಶ ಪತ್ರ ಬೇಕಾಗಿರುತ್ತೆ, ಅಂದರೆ ಎಕ್ಸಾಮ್ ಹಾಲ್ ಟಿಕೆಟ್. ನೀವೇನು ಕೆಸೆಟ್ ಎಕ್ಸಾಮ್ ಬರೆಯೋ ದಿನ ಹಾಲ್ ಟಿಕೆಟ್ ತೊಗೊಂಡೋಗಿರ್ತೀರಾ, ಅದಕ್ಕೆ ಇನ್ವಿಜಿಲೇಟರ್ ಸೈನ್ ಮಾಡಿರ್ತಾರಲ್ವಾ, ಆ ಒರಿಜಿನಲ್ ಹಾಲ್ ಟಿಕೆಟ್ ಬೇಕಾಗಿರುತ್ತೆ ಸ್ನೇಹಿತರೆ. ಎರಡನೇದಾಗಿ ನಿಮ್ಮ ಆಧಾರ್ ಕಾರ್ಡ್ ಬೇಕಾಗಿರುತ್ತೆ. ಮೂರನೇದಾಗಿ ನಿಮ್ಮ PG ಅಂದರೆ ಸ್ನಾತಕೋತ್ತರ ಪದವಿಯ ಎಲ್ಲ ವರ್ಷಗಳ ಸೆಮಿಸ್ಟರ್ಗಳ ಅಂಕಪಟ್ಟಿ ಮತ್ತು ಪಾಸಿಂಗ್ ಸರ್ಟಿಫಿಕೇಟ್ ಬೇಕಾಗಿರುತ್ತೆ ಸ್ನೇಹಿತರೆ. ಅಂದರೆ ನಿಮ್ಮ PGಯ ಎಲ್ಲ ಸೆಮಿಸ್ಟರ್ದು marks card and convocation certificate ಬೇಕಾಗಿರುತ್ತೆ ಸ್ನೇಹಿತರೆ. ಈ ಪತ್ರ ಇರೋರಿಗೇನು ಸಮಸ್ಯೆ ಇಲ್ಲ. ಈ ಪತ್ರಗಳು ಇಲ್ಲದೆ ಇರೋರಿಗೆ ಎರಡು ರೀತಿಯ ಡೌಟ್ಗಳು ಬರ್ಲಿಕ್ಕೆ ಚಾನ್ಸ್ ಇದೆ ಸ್ನೇಹಿತರೆ. ಮೊದಲನೇದಾಗಿ, ನಾವು ಇವಾಗಷ್ಟೇ PG output ಆಗಿದ್ದೀವಿ, ನಮಗಿನ್ನೂ ಒರಿಜಿನಲ್ ಮಾರ್ಕ್ಸ್ ಕಾರ್ಡ್ಗಳು ಸಿಕ್ಕಿಲ್ಲ, ಕಾನ್ವೊಕೇಶನ್ ಕೂಡ ಇಲ್ಲ ನಮ್ಮ ಹತ್ರ, ನಾವೇನು ಮಾಡೋದು ಎಂಬುದಾಗಿ ಸ್ನೇಹಿತರೆ. ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ನಿಮ್ಮ ಮಾರ್ಕ್ ಶೀಟ್ಗಳಿರುತ್ತೆ, ಅಂದರೆ UUCMS ಪೋರ್ಟಲಲ್ಲಿ ನಿಮ್ಮ ರಿಸಲ್ಟಲ್ಲಿ ನಿಮ್ಮ ಎಲ್ಲ ವರ್ಷಗಳ 4 ಸೆಮಿಸ್ಟರ್ನ ಮಾರ್ಕ್ ಶೀಟ್ ಅದರಲ್ಲಿ ಇರುತ್ತೆ. ನೀವು ಅದರ ಪ್ರಿಂಟ್ಔಟ್ ತೆಗೆದು ಅದರ ಅಟೆಸ್ಟ್ ಮಾಡಿಸ್ಕೊಂಡು ತಗೊಂಡು ಹೋಗಬೇಕು. ಅದ್ರ ಜೊತೆಗೆ ಕಾನ್ವೊಕೇಶನ್ಗೆ ಬದಲಾಗಿ PDC ಅಂತ ಕೊಡ್ತಾರೆ ಸ್ನೇಹಿತರೆ. ಅಂದರೆ ಪ್ರೊವಿಷನಲ್ ಡಿಗ್ರಿ ಸರ್ಟಿಫಿಕೇಟ್ ಅಥವಾ ಪ್ರೊವಿಷನಲ್ ಪಾಸಿಂಗ್ ಸರ್ಟಿಫಿಕೇಟ್ ಎಂಬುದಾಗಿ ಕೊಡ್ತಾರೆ, ನಿಮ್ಮ ಯೂನಿವರ್ಸಿಟಿಗಳಲ್ಲಿ ಕೊಡ್ತಾರೆ ಸ್ನೇಹಿತರೆ. ಅದನ್ನ ತಗೊಂಡು ಹೋಗ್ಬೇಕಾಗಿರುತ್ತೆ. ಎರಡನೇ ಡೌಟ್ ಏನಪ್ಪಾ ಅಂತ ಹೇಳಿದ್ರೆ, ನಮ್ದಿನ್ನೂ PG complete ಆಗಿಲ್ಲ, ಅಂದರೆ ನಾವಿನ್ನೂ PGಯಲ್ಲಿ ವ್ಯಾಸಂಗ ಮಾಡ್ತಾ ಇದ್ವಿ, ಆದರೆ ಕೆಸೆಟ್ ಎಲಿಜಿಬಲ್ ಆಗಿದ್ದೇನೆ, ನಾವೇನು ಮಾಡೋದು ಎಂಬುದಾಗಿ. ನಿಮಗೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಅಂದರೆ KA ಅವರು 2 ವರ್ಷಗಳ ಕಾಲಾವಧಿನ ಕೊಡ್ತಾರೆ. ಬೇಕಿದ್ರೆ ನೀವು ಇಲ್ಲಿ ನೋಡಬಹುದು, ಅರ್ಹತಾ ಪಟ್ಟಿಯಲ್ಲಿ ಹೆಸರಿರುವ ಆದರೆ ಸ್ನಾತಕೋತ್ತರ ಪದವಿ ಪೂರ್ಣಗೊಳ್ಳದ, ಅಂದರೆ ಪೂರ್ಣಗೊಳ್ಳದ ವಿದ್ಯಾರ್ಥಿಗಳಿಗೆ ಮೂಲ ದಾಖಲಾತಿ ಪರಿಶೀಲನೆಗೆ ಹಾಜರಾಗುವ ಅಗತ್ಯ ಇರುವುದಿಲ್ಲ. ನೀವೇನು ಮಾಡಬೇಕಂದ್ರೆ, ನಿಮ್ಮ ಸ್ನಾತಕೋತ್ತರ ಪದವಿ ಪೂರ್ಣಗೊಂಡ ನಂತರ ದಾಖಲಾತಿ ಪರಿಶೀಲನೆಗೆ ಹಾಜರಾದರೆ ಸಾಕು ಸ್ನೇಹಿತರೆ. ಅಂದರೆ ನಿಮ್ಮ ಎರಡು ಈಗ ಕೆಸೆಟ್ ಎಲಿಜಿಬಲ್ ಆಗಿದ್ದೀರಾ, ನಿಮಗೆ ರಿಸಲ್ಟ್ ಡೇಟಿಂದ 2 ವರ್ಷಗಳ ಟೈಮ್ ಕೊಡ್ತಾರೆ. ಆ ಟೈಮ್ ಆದಮೇಲೆ ನಿಮಗೊಂದು ಡೇಟ್ ಕೊಡ್ತಾರೆ. ಆ ಡೇಟಲ್ಲಿ ನೀವು ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಅಟೆಂಡ್ ಆದರೆ ಸಾಕು ಸ್ನೇಹಿತರೆ. ಇದಿಷ್ಟು PG complete ಆಗದೇ ಇರೋರಿಗೆ ಅಥವಾ ಮಾರ್ಕ್ಸ್ ಕಾರ್ಡ್ ಬರದೇ ಇರೋರಿಗೆ ನೀಡುವಂಥ ಸಲಹೆಗಳಾಗಿದೆ ಸ್ನೇಹಿತರೆ. ಮೂರನೇದಾಗಿ PhD ಪದವಿ ಪ್ರಮಾಣ ಪತ್ರ ಬೇಕಾಗಿರುತ್ತೆ. ಇದು ಎಲ್ಲರಿಗೂ ಅಲ್ಲ. ನೋಡ್ಬೋದು ಇಲ್ಲಿ 1991 ಅಥವಾ ಅದರ ಪೂರ್ವದಲ್ಲಿ ಪಡೆದಿದ್ದಾರೆ ಅವರಿಗಷ್ಟೇ, ಎಲ್ಲರಿಗೂ ಅಲ್ಲ ಅದು. ಮತ್ತು ಯಾರಾದರೂ ಮೀಸಲಾತಿ ಕೋರಿದರೆ ಅಂದರೆ ಕ್ಯಾಸ್ಟ್ ಸರ್ಟಿಫಿಕೇಟ್, ಇನ್ಕಮ್ ಸರ್ಟಿಫಿಕೇಟ್ ಸಲ್ಲಿಸಬೇಕಾಗಿರುತ್ತೆ. ನೋಡಿ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಅಭ್ಯರ್ಥಿಗಳದ್ದು ಅವ್ರ ಸರ್ಟಿಫಿಕೇಟು, ಪ್ರವರ್ಗ 1ರ ಅಭ್ಯರ್ಥಿಗಳು ಅವ್ರ ಸರ್ಟಿಫಿಕೇಟು, 2A, 2B, 3A, 3B ವಿದ್ಯಾರ್ಥಿಗಳು ಅವ್ರ ಸರ್ಟಿಫಿಕೇಟ್ಗಳನ್ನ ಸಲ್ಲಿಸಬೇಕಾಗಿರುತ್ತೆ. ನೆಕ್ಸ್ಟ್ ನೋಡೋದಾದರೆ ವಿಶೇಷ ಚೇತನ ಅಭ್ಯರ್ಥಿಗಳು ವೈದ್ಯಕೀಯ ಮಂಡಳಿಯಿಂದ ನೀಡಲಾದ ವೈದ್ಯಕೀಯ ಪ್ರಮಾಣ ಪತ್ರವನ್ನು UDID ಕಾರ್ಡ್ನೊಂದಿಗೆ ಸಲ್ಲಿಸತಕ್ಕದ್ದು ಸ್ನೇಹಿತರೆ. ಯಾರಾದರೂ PW ಕೋಟನ್ನು ಕ್ಲೈಮ್ ಮಾಡಿದ್ರೆ ಅವರು ಸ್ನೇಹಿತರೆ. ಕೊನೆಯದಾಗಿ ತೃತೀಯ ಲಿಂಗ ಮೀಸಲಾತಿ ಏನಾದರೂ ಅಭ್ಯರ್ಥಿಗಳು ಕ್ಲೈಮ್ ಮಾಡಿದ್ರೆ ಅವರು ಜಿಲ್ಲಾ ದಂಡಾಧಿಕಾರಿಗಳು ಜಾರಿ ಮಾಡಿರುವ ತೃತೀಯ ಲಿಂಗ ಪ್ರಮಾಣ ಪತ್ರವನ್ನು ಸಲ್ಲಿಸತಕ್ಕದ್ದು. ಇಷ್ಟು ಡಾಕ್ಯುಮೆಂಟ್ಗಳು ಸ್ನೇಹಿತರೆ ನಿಮ್ಮ ದಾಖಲಾತಿಗಳ ಪರಿಶೀಲನಾ ಸಮಯದಲ್ಲಿ ಬೇಕಾಗಿರುತ್ತೆ ಸ್ನೇಹಿತರೆ. ನೀವು ಈ ಎಲ್ಲ ಒರಿಜಿನಲ್ ಪ್ರತಿಗಳ ಜೊತೆಗೆ 2 ಅಟೆಸ್ಟೆಡ್ ಜೆರಾಕ್ಸ್ ಪ್ರತಿಯನ್ನು ತೆಗೆದುಕೊಂಡು ಹೋಗಬೇಕಾಗಿರೋ ಸ್ನೇಹಿತರೆ. ನೀವಿಲ್ಲಿ ನೋಡಬಹುದು, ಅಭ್ಯರ್ಥಿಗಳು ಈ ಕೆಳಕಂಡ ಮೂಲ ದಾಖಲಾತಿಗಳನ್ನು ಮತ್ತು ಪತ್ರಾಂಕಿತ ಅಧಿಕಾರಿಗಳಿಂದ ದೃಢೀಕೃತವಾದ 2 ಜೆರಾಕ್ಸ್ ಪ್ರತಿಗಳನ್ನು ದಾಖಲೆಗಳ ಪರಿಶೀಲನಾ ಸಮಯದಲ್ಲಿ ಕಡ್ಡಾಯವಾಗಿ ಹಾಜರುಪಡಿಸತಕ್ಕದ್ದು. ಅಂದರೆ ಒಂದು ಒರಿಜಿನಲ್ ಪ್ರತಿ ಜೊತೆಗೆ 2 ಜೆರಾಕ್ಸ್ ಪ್ರತಿ ಇರಬೇಕು. ಆ ಜೆರಾಕ್ಸ್ ಪ್ರತಿ ಕಡ್ಡಾಯವಾಗಿ ದೃಢೀಕೃತವಾಗಿರ್ಬೇಕು ಸ್ನೇಹಿತರೆ. ಅಂದರೆ ಅಟೆಸ್ಟೆಡ್ ಮಾಡಿಸ್ಕೊಂಡೇ ತಗೊಂಡು ಹೋಗ್ಬೇಕು ಸ್ನೇಹಿತರೆ. ಕೊನೆಯದಾಗಿ ಏನು ನೋಡೋಣ ಅಂತ ಹೇಳಿದ್ರೆ, ಈ ದಾಖಲಾತಿಗಳ ಪರಿಶೀಲನೆ ಎಲ್ಲಿ ನಡೆಯುತ್ತೆ, ಡಿಸ್ಟಿಕ್ ವೈಸ್ ನಡೆಯುತ್ತಾ, ಹೇಗೆ ನಡೆಯುತ್ತೆ ಎಂಬುದಾಗಿ ಸ್ನೇಹಿತರೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ದಾಖಲಾತಿಗಳ ಪರಿಶೀಲನೆ ಎಲ್ಲ ವಿಷಯಗಳಿಗೂ ಸ್ನೇಹಿತರೆ ಬೆಂಗಳೂರಲ್ಲಿ ನಡೆಯುತ್ತೆ. ನೋಡ್ಬೋದು ಸ್ನೇಹಿತರೆ, ಮೂಲ ದಾಖಲಾತಿಗಳ ಪರಿಶೀಲನೆಯನ್ನು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ಕಚೇರಿ, 18ನೇ ಕ್ರಾಸ್, ಸಂಪಿಗೆ ರಸ್ತೆ, ಮಲ್ಲೇಶ್ವರಂ, ಬೆಂಗಳೂರು ಇಲ್ಲಿ ನಡೆಸಲಾಗ್ತದೆ ಸ್ನೇಹಿತರೆ. ಅಂದರೆ ನಮ್ಮ PU board ಏನಿದೆ, PU board ಆಪೋಸಿಟಲ್ಲೇ ಈ KEA ಕಚೇರಿ ಇದೆ ಸ್ನೇಹಿತರೆ. ಅಲ್ಲಿ ನಮ್ಮ ಎಲ್ಲ ಡಾಕ್ಯುಮೆಂಟ್ಗಳ ವೆರಿಫಿಕೇಶನ್ ನಡೀತೆ ಸ್ನೇಹಿತರೆ. ಇದಿಷ್ಟು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸಬೇಕಾಗಿದ್ದ ಮಾಹಿತಿ ಆಗಿತ್ತು ಸ್ನೇಹಿತರೆ. ದಯವಿಟ್ಟು ಈ ಮಾಹಿತಿ ನಿಮಗೆ ಉಪಯುಕ್ತವಾಗಿದ್ದರೆ ದಯವಿಟ್ಟು ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಎಲ್ಲರಿಗೂ ಧನ್ಯವಾದಗಳು.